ನಮ್ಮ ಸಿನಿಮಾದ ಬಗ್ಗೆ ನಮಸ್ಕಾರ ರಂಗಸಮುದ್ರ ಬಹಳ ದಿನಗಳಾದ್ಮೇಲೆ ಒಂದು ದೇಸಿ ಸೊಗಡಿನ ಒಂದು ಚಿತ್ರ ನೋಡೋದಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ ಐದ್ ಸಾಂಗ್ ಇದೆ ಅಂತ ಹೇಳಿದ್ರು ಪ್ರೊಡ್ಯೂಸರ್ ಮೂರ್ ಸಾಂಗ್ ನೋಡಿದ್ವಿ ಮೂರು ಡಿಫ್ರೆಂಟ್ ಸಾಂಗ್ ಬಹಳ ಇಂಪಾಗಿದೆ ಅದರಲ್ಲೂ ಕೇರ್ವಾಣಿ ಹಾಡಿದಂತ ಹಾಡು ಮನಸ್ಸಿಗೆ ತಟ್ಟೋ ರೀತಿ ಇದೆ ಇನ್ನೆರಡು ಹಾಡು ಚೆನ್ನಾಗಿದೆ ನೋಡಿದೀರ ನನಗೆ ವಯಸ್ಸಣ ಅವರು ಪರಿಚಯ ಆಗಿದ್ದೀಗ ಬಹುಶಃ ಒಂದು ಒಂದೂವರೆ ತಿಂಗಳ ಎರಡು ತಿಂಗಳಿದ್ದೆ ಅಷ್ಟೇ ಅವರೇ ನಿರ್ಮಾಪಕರು ಅಂತ ಗೊತ್ತಾಗಿತ್ತು ನಾನು ವಾಗೀಶ್ ಅವರೇ ನಿರ್ಮಾಪಕರು ಅಂದ್ಕೊಂಡಿದ್ದೆ ಅವರು ಇವತ್ತು ಗೊತ್ತಾಯ್ತು ಅವರು ಬಹಳ ಅತ್ಯದ್ಭುತ ಒಬ್ಬ ಕವಿ ಅವರಲ್ಲಿದ್ದಾರೆ ಅಂತ ನಾನು ಅವ್ರ ನಿರ್ಮಾಪಕರು ನಿರ್ಮಾಪಕರು ವಾಗೀಶ್ ಪ್ರೊಡ್ಯೂಸರ್ ಅಂತಾನೆ ಇರಲಿಲ್ಲ ಈ ಸಿನಿಮಾ ನೆನಪಿಟ್ಕೋಬೇಕು ನಾನು ಸಾವು ಬದುಕಿನ ಮಧ್ಯೆ ಕರೋನಾ ಟೈಮ್ ಹಾಸ್ಪಿಟಲ್ ಅಲ್ಲಿ ಇದ್ದಾಗ ನನ್ನ ಸ್ಟುಡಿಯೋ ಬಂದಂತ ಸಿನಿಮಾ ಡಬ್ಬಿಂಗ್ ಬರೀ ಫೋನ್ ಅಲ್ಲಿ ಮಾತಾಡಿದ್ದು ಆಮೇಲೆ ನಾನು ಹಾಸ್ಪಿಟಲ್ ನ ಬಂದ್ಮೇಲೆ ಅವ್ರನ್ನ ಭೇಟಿಯಾದ ಅವರಿಬ್ಬರೇ ನಿರ್ಮಾಪಕರು ಅನ್ಕೊಂಡ್ಬಿಟ್ಟಿದ್ದೆ ನಾನು ಯಾಕೆಂದ್ರೆ ತೆರೆ ಹಿಂದೆ ನಿಂತು ಪೂರ್ತಿ ಕಥೆನ ನಡೆಸಿದ ವ್ಯಕ್ತಿಯ ಹೊಯ್ಸಳ ಮೊನ್ನೆ ಸಿಕ್ಕಿತ್ತು ಒಂದು ಎರಡು ತಿಂಗಳ ಮೊದಲು ಕ್ಷಮಾ ಹಾಕಿದ್ದಾರೆ ರಾಜ್ಕುಮಾರ್ ಅಸ್ಕಿ ಇರ್ಬೋದು ಮತ್ತೆ ವಾಗೀಶ್ ಚನ್ನಗಿರಿ ಇದರಲ್ಲಿರೋ ಈಗ ಮೂರು ಅಂತ ಅವರು ಐದು ಹಾಡು ಅವರೇ ಬರೆದಿದ್ದಾರೆ ಅನ್ಸುತ್ತೆ ತುಂಬಾ ತುಂಬಾ ಧನ್ಯವಾದಗಳು ವಾಗೀಶ್ ನಿಮ್ಮಲ್ಲೊಬ್ಬ ಕವಿ ಅಂತ ಇವತ್ತೇ ಗೊತ್ತಾಗಿತ್ತು ನನಗೆ ಬಹಳ ಅದ್ಭುತವಾದಂತಹ ತಿಳಿಸ್ಬೇಡಿ ಮುಂದುವರಿಸಿ ನಿರ್ಮಾಣದಲ್ಲಿ ತೋರಿಸ್ಕೊಂಡ್ರಿ ಪ್ರೊಡ್ಯೂಸರ್ ಅಂತಾನೆ ಭಾವಿಸಿದೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ರಿ ನೀವು ಈ ಜೋಡಿ ರಾಜ್ಕುಮಾರ್ ರಸ್ತೆ ಆಗಲಿ ಇನ್ನೊಬ್ರು ಆಗಲಿ ಅದು ನನ್ನ ಸ್ಟುಡಿಯೋನಲ್ಲಿ ಮೂರು ವರ್ಷಗಳಿಂದ ಇಡೀ ತಂಡ ಇಷ್ಟಪಟ್ಟು ಕಷ್ಟಪಟ್ಟು ಇನ್ನೊಂದು ಹೇಳಬೇಕು ಅಂತಂದ್ರೆ ಇವರೆಲ್ಲ ಹಂಸಲೇಖ ದೇಸಿ ವಿದ್ಯಾಲಯ ವಿದ್ಯಾರ್ಥಿಗಳು ಸೊ ಒಂದು ಇಡೀ ತಂಡ ಆ ಹಂಚಲೆಗ ಸ್ಕೂಲ್ ಇಂದ ಬಂದಂತ ಒಂದು ತಂಡ ಇನ್ನ ರಘು ಬಗ್ಗೆ ಹೇಳಲೇಬೇಕಾಗಿಲ್ಲ ಅದಕ್ಕೆ ಹೇಳಿದ್ರೆ ತುಂಬಾ ಹೋಗ್ಲಿಕ್ಕೆ ಆಗುತ್ತೆ ಸಿನಿಮಾ ನೋಡಿದ ಮಾತಾಡ್ತೀನಿ ಯಾಕೆಂದ್ರೆ ಮೊದಲನೇ ಸಾಂಗ್ ನೋಡಿದೀವಿ ಅಂದ್ರೆ ತನ್ನ ಪ್ರತಿಭೆ ತನ್ನ ರಾಕ್ಷಸ ಪ್ರತಿಭೆ ಅಂತ ಹೇಳಿ ಕರಿತೀವಿ ರಘು ನಾನು ಆ ರಾಕ್ಷಸಪ್ತ ಮೊದಲನೇ ಸಾಂಗಲ್ಲಿ ತೋರಿಸ್ಬಿಟ್ಟಿದ್ದಾರೆ ಹಲವಾರು ನೀವು ಹೊಸ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ ಇಡೀ ತಂಡಕ್ಕೆ ಒಳ್ಳೆಯದಾಗ್ಲಿ ಈ ರೀತಿಯ ಸಿನಿಮಾಗಳು ಯಾಕೆಂದ್ರೆ ಬಹಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಇಡೀ ತಂಡ ಈ ರೀತಿ ಸಿನಿಮಾಗಳನ್ನ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡುವಂತ ದಿನಗಳಿಗೆ ಬರ್ತಾ ಇದೆ ಫಿಂಗರ್ ಟಿಪ್ಸ್ ನೋಡುವಂಥದ್ದು ಕಾಲ ಒಂದು ಸಿನಿಮಾನ ನಾಲ್ಕು ದಿನ ಐದು ದಿನ ನೋಡುವಂತಹ ಕಾಲ ದೂರ ಆಗಿ ಯಾಕೆಂದ್ರೆ ಮೊನ್ನೆ ರಿಲೀಸ್ ಆದಂತಹ ಕಾಟೇರ ಎಕ್ಸ್ಟ್ರಾಂಡರಿ ಹಿಟ್ ಆಗಿದೆ ಸಿನಿಮಾ ನಮ್ಮ ಕನ್ನಡ ಚಿತ್ರ ಸಲಾರ್ ಅಂತ ಒಂದು ಸಿನಿಮಾ ಮುಂದೆ ರಿಲೀಸ್ ಆಗಿ ಸೊ ಅದೇ ರೀತಿ ಅಷ್ಟು ದೊಡ್ಡ ಇಟ್ಟಂದೇ ಇದ್ರು ನಿರ್ಮಾಪಕನಿಗೆ ಆಗ್ತಂತ ಬಂಡವಾಳ ವಾಪಸ್ ಬಂದ್ರೆ ಹೊಯ್ಸಳ ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ ಸೊ ಈ ತಂದೆ ಕೊಡ್ಲಿಕ್ಕೆ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಸರ್ ಇದೀಗ ನಿರ್ಮಾಪಕರ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಹೊಯ್ಸಳ ಕುಮಾರ್ ಅವರು ನಮ್ಮ ಪ್ರೀತಿಯ ಕರಿಸುವ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ Thank you so much.